ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ನಮಶ್ಚಂಡಿಕಾಯಿ. ಎಲ್ಲ Vishwavani T V special YouTube channel ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ನವೆಂಬರ್ ತಿಂಗಳಲ್ಲಿ ನಮ್ಮ ಭವಿಷ್ಯ ಹೇಗಿರುತ್ತೆ, ನಮ್ಮ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳತಕ್ಕಂಥದ್ದು, ಏನಾದರೂ ಆಘಾತಗಳು ಕಾದಿದೆಯೋ ಅನ್ನತಕ್ಕಂತಹದ್ದೆಲ್ಲ ಜನರಿಗೆ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. ಆ ಕಾರಣಕ್ಕೆ ಮಾಸ ಭವಿಷ್ಯವನ್ನು ನಾವು ತಿಳಿದುಕೊಂಡ್ರೆ ಗ್ರಹಗತಿಗಳ ಚಲನೆಗೆ ಅನುಸಾರವಾಗಿ ಈ ತಿಂಗಳಲ್ಲಿ ಒಂದು ವಿಶೇಷವಾಗಿ ನಮ್ಮ ಜೀವನದಲ್ಲಿ ಏನಾದರೂ ಕಷ್ಟಗಳಿದ್ದರೆ ಅದನ್ನು ಪರಿಹಾರ ಮಾಡಿಕೊಳ್ಳತಕ್ಕಂಥದ್ದು, ಜೊತೆಯಲ್ಲಿ ಇಷ್ಟಾರ್ಥ ಪ್ರಾಪ್ತಿಯನ್ನು ಮಾಡಿಕೊಳ್ಳತಕ್ಕಂಥದ್ದು, ಇದನ್ನು ನಾವು ಮಾ ಈ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವುದರಿಂದ ಆ ರೀತಿಯಾಗಿ ನಾವು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಈ ಕಟಕ ರಾಶಿಯವರು, ಕರ್ಕಾಟಕ ರಾಶಿಯನ್ನು ನಾವು ವಿಶೇಷವಾಗಿ ಗಮನಿಸಿದರೆ ಈ ನವೆಂಬರ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಹೇಗೆ ಇರುತ್ತೆ, ಉದ್ಯೋಗ, ವ್ಯವಹಾರ, ಕೌಟುಂಬಿಕ, ಆರೋಗ್ಯ ಇಂತಹದ್ದೆಲ್ಲ ಈ ತಿಂಗಳು ಹೇಗಿದೆ, ಜೀವನದಲ್ಲಿ ಏನಾದರೂ ಬದಲಾವಣೆಗಳು ಆಗುತ್ತಾ, ಅನಿರೀಕ್ಷಿತವಾದಂತಹ ತಿರುವುಗಳೇನಾದರೂ ಈ ತಿಂಗಳಲ್ಲಿ ಇದೆಯಾ ಅನ್ನತಕ್ಕಂಥದ್ದು ಗ್ರಹಗತಿಗಳ ಚಲನೆಗೆ ಅನುಸಾರವಾಗಿ ನಾವು ಅವಲೋಕಿಸಿದಾಗ ಪ್ರಮುಖವಾಗಿ ಒಂದು ಕರ್ಕಾಟಕ ರಾಶಿಯವರಿಗೆ ಒಂದು ವಿಶೇಷವಾದಂತಹ ಅಂಶ ಅಂತಂದರೆ ಅದು ಗುರು ಪ್ರವೇಶವನ್ನು ಮಾಡಿರ್ತಕ್ಕಂಥದ್ದು. ತನ್ನ ಅತಿಚಾರ ನಡೆಯಿಂದ ಅತಿಚಾರ ನಡೆಯಿಂದ ಕರ್ಕಾಟಕ ರಾಶಿಗೆ ಮಿಥುನ ರಾಶಿಯಿಂದ ಅವನು ಈ ತಿಂಗಳು ಪ್ರವೇಶವನ್ನು ಮಾಡಿದ್ದಾನೆ. ಆದ್ದರಿಂದ ಕರ್ಕಾಟಕ ರಾಶಿಯವರಿಗೆ ಗುರುವಿನ ಒಂದು ಪ್ರವೇಶದಿಂದಾಗಿ ಹೆಚ್ಚು ಒಳ್ಳೆಯ ಫಲಗಳನ್ನೇ ಈ ತಿಂಗಳಲ್ಲಿ ಉಂಟಾಗುತ್ತೆ ಅಂಥೇಳಿ ಹೇಳಬಹುದು. ಜೊತೆಯಲ್ಲಿ ಕರ್ಕಾಟಕ ರಾಶಿ ಅಧಿಪತಿಯಾದಂತಹ ಚಂದ್ರನ ಒಂದು ವಿಶೇಷವಾದಂತಹ ಸ್ಥಿತಿ, ಚಲನೆಯ ಗೋಚಾರದ ಸ್ಥಿತಿಗತಿಗಳನ್ನು ನಾವು ಪ್ರಮುಖವಾಗಿ ಗಮನಿಸಿದಾಗ ಜೊತೆಯಲ್ಲಿ ಶುಕ್ರ, ಗುರು, ಶನಿ ಈ ಎಲ್ಲ ಪ್ರಮುಖವಾದಂತಹ ಗ್ರಹಗಳು ಕರ್ಕಾಟಕ ರಾಶಿಯವರ ಮೇಲೆ ಯಾವ ರೀತಿ ಪರ್ಯಾ ಪರಿಣಾಮವನ್ನು ಉಂಟು ಮಾಡಬಹುದು ಅನ್ನತಕ್ಕಂಥದ್ದನ್ನು ನಾವು ಪ್ರತ್ಯೇಕವಾಗಿ ನಾವು ನೋಡೋಣ. ಈ ಗುರುವಿನ ಒಂದು ಉಚ್ಚಸ್ಥಾನ ಸ್ಥಿತಿಯಿಂದಾಗಿ ಈ ತಿಂಗಳಲ್ಲಿ ಅದು ಆರ್ಥಿಕವಾಗಿ, ಕೌಟುಂಬಿಕವಾಗಿ ಮತ್ತು ದೈಹಿಕವಾಗಿ ಅಂದರೆ ಆರೋಗ್ಯದ ವಿಚಾರವಾಗಿ ನಾವು ತೆಗೆದುಕೊಂಡಾಗ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಆದರೆ ದ್ವಿತೀಯ ಸ್ಥಾನದಲ್ಲಿ ಅಂದರೆ ಎರಡನೇ ಮನೆಯಲ್ಲಿ ಕೇತು ಇರುವುದರಿಂದ ಕೇತುವಿಗೆ ಹೇತು ಬೇಡ ಅನ್ನತಕ್ಕಂತಹ ನಾಣ್ಣುಡಿ ಇದೆ. ಯಾವುದೇ ಕಾರಣವೇ ಬೇಡ, ಕೇತುವಿಗೆ ಏನಾದರೂ ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ಕೇತು ಎಲ್ಲಿದ್ದಾನೋ ಆ ಮನೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಆಯಾ ರಾಶಿಯವರು ಅನುಭವಿಸ್ತಾ ಇರ್ತಾರೆ. ಅದೇ ವಿಚಾರದ ತೆಗೆದುಕೊಂಡ್ರೆ ನಾವು ಕರ್ಕಾಟಕ ರಾಶಿ ಎರಡನೇ ಮನೆಯಲ್ಲಿ ಕೇತು ಇರುವುದರಿಂದ ಈ ಹಣ ಬರಬೇಕಾದ್ರೆ ಒಂದು ಆರ್ಥಿಕವಾದಂತಹ ಪರಿಸ್ಥಿತಿ ಇನ್ನೇನು ಸುಧಾರಿಸ್ತಾ ಇದೆ ಅನ್ನಬೇಕಾದ್ರೆ ಏನೋ ಒಂದು ಅಡೆತಡೆಗಳು ಬಂದು ಆ ಮೂಲಕ ಅದರಲ್ಲಿ ನಿರಾಶರಾಗಬಹುದು. ಕೌಟುಂಬಿಕವಾಗಿ ಅಂತಹ ಒಂದು ಚೆನ್ನಾಗಿದ್ದರೆ ಒಂದು ಎರಡು ದಿವಸ ಚೆನ್ನಾಗಿದ್ದರೆ ಇನ್ನೆರಡು ದಿವಸ ಮನೆಯಲ್ಲಿ ಚೆನ್ನಾಗಿರಲ್ಲ, ಏನೋ ಒಂದು ಮನಸ್ತಾಪ, ಕಿರಿಕಿರಿ, ಇದರಿಂದ ಮನೆಯಲ್ಲಿ ಕಲಹಗಳು ಜಾಸ್ತಿ ಆಗ್ಬೋದು ಕೇತುವಿನ ಪ್ರಭಾವದಿಂದ. ಆದ್ದರಿಂದ ಸಮಾಧಾನವಾಗಿ ಸಹನಶೀಲರಾಗಿ ಈ ತಿಂಗಳು ಇರತಕ್ಕಂಥದ್ದು ತುಂಬ ಒಳ್ಳೆಯದು ಅಂತೇಳಿ ಹೇಳಬಹುದು. ಜೊತೆಯಲ್ಲಿ ಕುಟುಂಬ ವಾಕ್ ಸ್ಥಾನ, ನೀವು ಒಂದು ಮಾತು ಆಡಿದರೆ ಹೆಚ್ಚು ಈ ಮಾತಿನಿಂದಲೇ ಸಮಸ್ಯೆಗಳು ಉಂಟಾಗಿಬಿಡುತ್ತೆ. ಮನೆಯಲ್ಲಿರಬಹುದು, ಮನೆಯಲ್ಲಿ ಮನೆಯಲ್ಲೂ ಮಾತಿನಿಂದ ಕಲಹ, ಉದ್ಯೋಗ ಸ್ಥಳದಲ್ಲಿಯೂ ಕೂಡ ಮಾತಿನಿಂದ ಕಲಹ. ಹಿಂಗೆ ಯೋಚನೆ ಮಾಡದೆ ವಿಚಾರ ಮಾಡದೆ ಏನು ಅನ್ನಿಸ್ತೋ ಮನಸ್ಸಿಗೆ ಅನಿಸಿದ್ದನ್ನೆಲ್ಲ ನೀವು ಹೇಳಿದಾಗ ನೀವು ಸಹಜವಾಗಿ ನಿಷ್ಠೂರ ಉಂಟಾಗೇ ಉಂಟಾಗುತ್ತೆ. ಆದ್ದರಿಂದ ಆದಷ್ಟು ಮುಂಗೋಪವನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು, ಸಹನಶೀಲರಾಗಿ ಈ ತಿಂಗಳ ಆದಷ್ಟು ನಾನು ಸಹನೆಯಿಂದ ಇರಬೇಕು, ಸಮಾಧಾನದಿಂದ ಇರಬೇಕು ಅಂತ ಮೊದಲೇ ನಿರ್ಧಾರ ಮಾಡಿಕೊಂಡು ಹಾಗೆ ಇರತಕ್ಕಂಥದ್ದು. ಎಷ್ಟೋ ಸಮಸ್ಯೆಗಳು ಬರುವುದಕ್ಕೆ ಬರುವುದೇ ಇಲ್ಲ, ಸಮಸ್ಯೆಗಳು ಬರುವುದಿಲ್ಲ ಅಂತೇಳಿ ಹೇಳಬಹುದು. ಏಕೆಂದರೆ ನೀವು ದುಡುಕಿದರೆ, ತಾಳ್ಮೆಯನ್ನು ಕಳೆದುಕೊಂಡ್ರೆ ಅಥವಾ ಆ ಕೇತು ಇರೋದ್ರಿಂದ ಆ ರೀತಿ ಆಗಿಬಿಡುತ್ತೆ ಪರಿಸ್ಥಿತಿ. ನೀವು ಎಷ್ಟೇ ಕಂಟ್ರೋಲ್ ಮಾಡ್ಕೋಬೇಕು ಅಂದರೂ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನಾವು ಮೊದಲೇ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡು ಆದಷ್ಟು ತಾಳ್ಮೆಯಿಂದ ಇರತಕ್ಕಂಥದ್ದು ಈ ಕರ್ಕಾಟಕ ರಾಶಿಗೆ ಪ್ರಮುಖವಾಗಿರತಕ್ಕಂತಹ ಅಂಶ ಅಂತೇಳಿ ನಾವು ಹೇಳಬಹುದು. ಜೊತೆಯಲ್ಲಿ ಶುಕ್ರ ಈ ಸಹೋದರ ಸ್ಥಾನ ಅಂದರೆ ಮೂರನೇ ಸ್ಥಾನ, ತೃತೀಯ ಸ್ಥಾನದಲ್ಲಿ ಅವನು ಮೊದಲ ಹದಿನೈದು ದಿನಗಳಲ್ಲಿ ಹದಿನೈದು ತಾರೀಕುವರೆಗೂ ಕೂಡ ಹೆಚ್ಚು ಕಡಿಮೆ ಇರುವುದರಿಂದ ಈ ಸಹೋದರರೊಂದಿಗೆ ಆಸ್ತಿ ವಿಚಾರದಲ್ಲಿ ವೈಮನಸ್ಯ ಬರತಕ್ಕಂಥದ್ದು ಅಥವಾ ಇನ್ನಿತರ ಭಿನ್ನಾಭಿಪ್ರಾಯಗಳು ಸಹೋದರ ಸಹೋದರಿಯರೊಂದಿಗೆ ಉಂಟಾಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನಾನು ಹೇಳ ಕೌಟುಂಬಿಕವಾಗಿ ಆದಷ್ಟು ಸಹನೆಯಿಂದ ಇರಿ ಅಂತ ಹೇಳಿ. ಈ ಚತುರ್ಥ ಸ್ಥಾನ ಜೊತೆಯಲ್ಲಿ ರವಿ ಮತ್ತು ಮಾಂದಿಯ ಸಂಯೋಜನೆ ಏನಿದೆ ಸುಖಸ್ಥಾನದಲ್ಲಿ, ಆ ನೀಚನಾದಂತಹ ರವಿಯ ಒಂದು ಪ್ರಭಾವದಿಂದಾಗಿ ನೀವು ಚಿಕ್ಕ ಪುಟ್ಟ ವಿಷಯವೂ ಕೂಡ ದೊಡ್ಡದಾಗಿ ಕಾಣತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಎಷ್ಟೇ ಇದ್ದರೂ ಆಸ್ತಿ ಇದೆ, ಐಶ್ವರ್ಯ ಇದೆ, ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿದೆ ಅಂದರೂ ಕೂಡ ನೆಮ್ಮದಿ ಅನ್ನತಕ್ಕಂಥದ್ದು ಇರುವುದಿಲ್ಲ. ಏಕೆಂದರೆ ಸುಖಸ್ಥಾನದಲ್ಲಿ ರವಿ ಇದ್ದಾನೆ, ನೀಚ ಸ್ಥಾನದಲ್ಲಿ ಇರುವುದರಿಂದ ಸಹಜವಾಗಿ ತನ್ನ ಪ್ರಭಾವವನ್ನು ಕರ್ಕಾಟಕ ರಾಶಿಯವರ ಮೇಲೆ ಅವನು ತೋರಿಸಿಯೇ ತೋರಿಸ್ತಾನೆ. ಆದ್ದರಿಂದ ಎಷ್ಟಿದೆಯೋ ಅಷ್ಟಕ್ಕೆ ತೃಪ್ತರಾಗಿ ತಾಳ್ಮೆಯಿಂದ ಇರತಕ್ಕಂಥದ್ದು ಇವೆಲ್ಲವೂ ಕೂಡ ನೀವು ವಿಶೇಷವಾಗಿ ಸುಖಸ್ಥಾನಕ್ಕೆ ಪೂರಕವಾಗಿ ಇರುತ್ತೆ ಅಂತ ಹೇಳಿ ನಾವು ಹೇಳಬಹುದು. ಇನ್ನು ಕುಜನ ಮತ್ತು ಬುಧನ ಒಂದು ಸಂಯೋಜಕ ಸ್ಥಿತಿ ಏನಿದೆ, ಆರನೇ ಮನೆ ರಿಪುಸ್ಥಾನ, ರೋಗಸ್ಥಾನ ಇವೆಲ್ಲವನ್ನು ನಾವು ನೋಡಿದಾಗ ಈ ಅನಾರೋಗ್ಯ ಸಮಸ್ಯೆ ಕಾಡತಕ್ಕಂಥದ್ದು ಅದು ಶೀತ ಪ್ರವೃತ್ತಿಯಿಂದ, ಶೀತ ಪ್ರವೃತ್ತಿಗೆ ಕಾರಣಕ್ಕಾದಂಥ ವಾತ, ಪಿತ್ತ, ಶ್ಲೇಷ್ಮ ಅಂತೇಳಿ ನಾವು ಹೇಳ್ತೇವೆ. ಏನು ಈ ತ್ರಿಗುಣ ದೋಷಗಳು, ಅದರಲ್ಲಿ ಶ್ಲೇಷ್ಮ ಅಂದರೆ ಶೀತ ಪ್ರಕೃತಿಯಿಂದ, ಶೀತ ಪ್ರಕೃತಿ ಇರತಕ್ಕಂಥವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಅನಾರೋಗ್ಯ ಸಮಸ್ಯೆ ಕಾಡತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದರಲ್ಲಿ ಕೆಲವೊಂದು ಶೀತ, ಕೆಮ್ಮು, ಜ್ವರ ಇಂತಹದ್ದೇ ದೊಡ್ಡದಾಗಿ ಕಾಡಬಹುದು. ಅದರಿಂದಲೇ ಸಮಸ್ಯೆಗಳು ಉಂಟಾಗ್ಬೋದು. ಅದರಿಂದ ಶೀತ ಪ್ರಕೃತಿಯ ದೇಹಸ್ಥಿತಿಯನ್ನು ಯಾರು ಹೊಂದಿರ್ತಾರೋ, ಸಹಜವಾಗಿ ಕರ್ಕಾಟಕ ರಾಶಿಯವರ ದೇಹ ಪ್ರಕೃತಿಯೇ ಶೀತ ಪ್ರಕೃತಿಯಾಗಿರುತ್ತೆ. ಅಂತಹವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಅನಾರೋಗ್ಯ ಸಮಸ್ಯೆ ಬರದೇ ಇದ್ದ ರೀತಿಯಲ್ಲಿ ವೈದ್ಯರ ಸಲಹೆಯನ್ನು ಪಾಲಿಸ್ತಕ್ಕಂಥದ್ದು, ಏನಾದರೂ ಚಿಕ್ಕ ಪುಟ್ಟದ್ದು ಕಾಣಿಸಿಕೊಂಡಾಗ ವೈದ್ಯರ ಒಂದು ಸಂದರ್ಶನವನ್ನು ಮಾಡತಕ್ಕಂಥ ತಕ್ಷಣದಲ್ಲಿ ಮಾಡತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಈ ಶತ್ರುಗಳ ಕಾಟ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರು, ನೀವು ನಂಬಿರ್ತಕ್ಕಂಥವರೇ ನಿಮಗೆ ಮೋಸ ಮಾಡತಕ್ಕಂತಹ ಪ್ರವೃತ್ತಿ ಜಾಸ್ತಿ ಆಗಿಬಿಡುತ್ತೆ ಈ ತಿಂಗಳಲ್ಲಿ. ನೀವು ಯಾರನ್ನು ತುಂಬ ನಂಬಿಕಸ್ಥರು ಅಂತ ಅಂದುಕೊಂಡಿರ್ತೀರೋ ಅವರೇ ನಿನ್ನ ನಿಮಗೆ ತಿರುಮಂತ್ರ ಹಾಕತಕ್ಕಂಥದ್ದು, ನಿಮ್ಮ ಮೇಲೆ ತಿರುಗಿ ಬೀಳತಕ್ಕಂತಹ ಪರಿಸ್ಥಿತಿ ಎಲ್ಲವೂ ಕೂಡ ಉಂಟಾಗುತ್ತೆ. ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಉದ್ದಿಮೆಗಳನ್ನು ನಡೆಸ್ತಕ್ಕಂಥವರಿಗೆ ಈ ಕೆಲಸಗಾ ಕೆಲಸಗಾರರ ಸಹೋದ್ಯೋಗಿಗಳ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸಜ್ಜನರಾದರೂ ಕೂಡ ನಮ್ಮ ಸಮಯ ಚೆನ್ನಾಗಿಲ್ಲ ಅಂದಾಗ ಗ್ರಹಗತಿಗಳ ಒಂದು ದುಷ್ಪ್ರಭಾವದಿಂದ ದುರ್ಜ ದುರ್ಜನರಾಗ್ಬಿಡ್ತಾರೆ. ಅದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ತುಂಬ ಮುಖ್ಯ. ಜೊತೆಯಲ್ಲಿ ಈ ಪಂಚಮ ಸ್ಥಾನದಲ್ಲಿರುವ ಮಕ್ಕಳಿಂದ ಈ ಮಕ್ಕಳ ವಿಚಾರದಲ್ಲಿ ವಿವಾಹದ ಪ್ರಯತ್ನವು ಎಲ್ಲ ಕೂಡ ಎಷ್ಟೋ ವರ್ಷದಿಂದ ಮಗಳಿಗೆ ಅಥವಾ ಮಗನಿಗೆ ಮದುವೆ ಆಗಿಲ್ಲ ಅನ್ನತಕ್ಕಂತಹ ಕೊರಗು ಈ ತಿಂಗಳಲ್ಲಿಯೂ ಕೂಡ ಮುಂದುವರಿಯಬಹುದು. ಅಂದರೆ ಬರತಕ್ಕಂತಹ ಮುಂದಿನ ದಿನಗಳಲ್ಲಿ ಮಕ್ಕಳ ವಿಚಾರದಲ್ಲಿ, ಆದರೂ ವಿವಾಹ ವಯಸ್ಕರಾದಂತಹ ಮಕ್ಕಳ ವಿಚಾರದಲ್ಲಿ ಸಕಾರಾತ್ಮಕವಾದಂತಹ ಫಲಿತಾಂಶ ಸಿಗಲಿದೆ. ಅಂದರೆ ಮ ಮದುವೆ ವಯಸ್ಸಿಗೆ ಬಂದಿರತಕ್ಕಂತಹ ಮಕ್ಕಳಿಗೆ ಮದುವೆ ಆಗುತ್ತೆ ಅಂಥೇಳಿ ಅರ್ಥ. ಅದರಿಂದ ಈ ತಿಂಗಳಲ್ಲಿ ವಿಫಲ ಆದರೂ ಕೂಡ ಧೃತಿಗೆಡಬೇಡಿ, ಮುಂದೆ ಒಳ್ಳೆಯ ದಿನಗಳು ಇರುವುದರಿಂದ ಮಕ್ಕಳ ವಿಚಾರದಲ್ಲಿ ತುಂಬ ತಲೆಯನ್ನು ಕೆಡಿಸ್ಕೊಳ್ಳದೆ ಆದಷ್ಟು ಸಮಾಧಾನವಾಗಿ ಇರತಕ್ಕಂಥದ್ದು ಒಳ್ಳೆಯದು. ಇನ್ನು ಜೊತೆಯಲ್ಲಿ ವಿಶೇಷವಾಗಿ ಧನಸ್ಥಾನ ಅಂಥೇಳಿ ಅಭಿ ಅದೃಷ್ಟ ತುಂಬ ಮುಖ್ಯ. ನಾವು ಕೈಗೊಂಡಂತಹ ಪ್ರಯತ್ನಗಳು, ನಮ್ಮ ಪರಿಶ್ರಮಕ್ಕೆ, ನಾವು ಕಷ್ಟಪಟ್ಟಿದ್ದಕ್ಕೆ ಸರಿಯಾಗಿ ಫಲವನ್ನು ಸಿಗಬೇಕಾದರೆ ಅದಕ್ಕೆ ಅದೃಷ್ಟ ಸ್ಥಾನವನ್ನು ನಾವು ನೋಡಬೇಕು. ಎಷ್ಟೋ ಜನರಿಗೆ ನಾವು ಕಷ್ಟಪಡ್ತೀವಿ, ಪ್ರಯತ್ನ ಪಡ್ತೀವಿ, ಫುಲ್ಲು ಸಂಪೂರ್ಣವಾಗಿ ಎಫರ್ಟ್ ಹಾಕಿ ಕೆಲಸ ಮಾಡಿದರೂ ಕೂಡ ನಮಗೆ ಫಲ ಸಿಗುವುದಿಲ್ಲ ಅನ್ನತಕ್ಕಂಥ ತುಂಬ ಜನ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಭಾಗ್ಯಸ್ಥಾನ. ಭಾಗ್ಯಸ್ಥಾನದಲ್ಲಿರತಕ್ಕಂತಹ ಗ್ರಹಗತಿಗಳೇ ಪ್ರಮುಖವಾಗಿ ಕಾರಣ ಆಗತಕ್ಕಂಥ. ಕರ್ಕಾಟಕ ರಾಶಿಗೆ ಭಾಗ್ಯಸ್ಥಾನವನ್ನು ನಾವು ತೆಗೆದುಕೊಂಡಾಗ ಅಲ್ಲಿ ವಕ್ರಿಯಾಗಿರತಕ್ಕಂತಹ ಶನಿ ಇದ್ದಾನೆ. ಆದ್ದರಿಂದ ಇದೆಲ್ಲವೂ ಕೂಡ ನೀವು ಪ್ರಯತ್ನಕ್ಕೆ, ನೀವು ಕಷ್ಟಪಟ್ಟಿದ್ದಕ್ಕೆ, ಎಫರ್ಟ್ ಹಾಕಿದ್ದಕ್ಕೆ ಸರಿಯಾದ ಫಲ ಸಿಗದೇ ಇರ್ಬೋದು. ಅದರಲ್ಲೂ ಕೂಡ ಈ ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಏನಿದ್ದಾರೆ ಈ ಕರ್ಕಾಟಕ ರಾಶಿಯಲ್ಲಿ, ಅವರಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರತಿಬಂಧಕತ್ವಗಳು ಹೆಚ್ಚು ಹೆಚ್ಚು ಕಾಡತಕ್ಕಂತಹ ಸಾಧ್ಯತೆಗಳಿದೆ. ಒಂದು ಉದಾಹರಣೆಗೆ ಅಂದರೆ, ನೀವು ಯಾವುದೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಲ್ಲಿ ತೇರ್ಗಡೆ ಆಗದೇ ಇರ್ಬೋದು, ಅಥವಾ ನಿರೀಕ್ಷಿತವಾದಂತಹ ಒಂದು ರ್ಯಾಂಕ್ನಲ್ಲಿ ನೀವು ತೇರ್ಗಡೆ ಆಗದೇ ಇರ್ಬೋದು. ಇಂತಹ ವಿಫಲತೆ ಎಲ್ಲ ಕಾಣ್ ಕಾಡುತ್ತೆ. I A S, I P S, ಈ ಸಿ ಎ ಇಂತಹ ಎಕ್ಸಾಮ್ಗೆ ನೀವು ಅಪ್ಲೈ ಮಾಡತಕ್ಕಂಥವ್ರು ಅದೇನು ಮಾಡೋಕ್ಕಾಗೋದಿಲ್ಲ. ಯಾವ ಸಮಯದಲ್ಲಿ ಅದು ಅಪ್ಲೈ ಮಾಡಬೇಕು ಅಂತಿರುತ್ತೋ ಆ ಸಮಯದಲ್ಲೇ ಮಾಡಬೇಕು. ಗ್ರಹಗತಿಗಳು ಚೆನ್ನಾಗಿದ್ದರೆ ನಮ್ಮ ಕಡಿಮೆ ಪರಿಶ್ರಮದಲ್ಲಿ ನಾವು ಯಶಸ್ಸು ಗಳಿಸ್ತೀವಿ. ಆದರೆ ಕರ್ಕಾಟಕ ರಾಶಿಯವರಿಗೆ ಆ ರೀತಿಯಾಗಿ ಇಲ್ಲ. ಭಾಗ್ಯದಲ್ಲಿ ಅದೃಷ್ಟ ಕಡಿಮೆ ಇದೆ, ಪರಿಶ್ರಮಕ್ಕೆ ಹೆಚ್ಚಿನ ಒಂದು ಬೆಲೆ ಇದೆ ಅಂತ ಹೇಳಿ ನಾವು ನಾವು ಅದೃಷ್ಟವನ್ನೇ ನಂಬಿಕೊಂಡರೆ ಆಗೋದಿಲ್ಲ. ಸಂಪೂರ್ಣವಾಗಿ ನೀವು ಪ್ರಯತ್ನವನ್ನು ಪಟ್ಟಾಗ, ಫುಲ್ ಎಫರ್ಟ್ ಹಾಕಿದಾಗ ನೀವು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯತೆ ಇರುತ್ತೆ. ಅದರಲ್ಲೂ ಕೂಡ ವಿದ್ಯಾಭ್ಯಾಸ ಅಂದರೆ ಉನ್ನತ ವಿದ್ಯಾಭ್ಯಾಸವನ್ನು ಮಾಡತಕ್ಕಂಥವರು ಕಷ್ಟಪಟ್ಟು ಪ್ರಯತ್ನವನ್ನು ಮಾಡಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಇನ್ನು ಈ ಕರ್ಮಸ್ಥಾನ, ಕರ್ಮ ಮಾಡತಕ್ಕಂತಹ ಉದ್ಯೋಗ, ವ್ಯಾಪಾರ, ವ್ಯವಹಾರ ಯಾವುದೇ ಮಾಡ್ತಾ ಇರಲಿ, ಚಿಕ್ಕ ಪುಟ್ಟದಿರಲಿ, ದೊಡ್ಡ ದೊಡ್ಡ ಉದ್ದಿಮೆಗಳನ್ನು ನಡೆಸ್ತಕ್ಕಂಥವ್ರು ಇದ್ದರೂ ಕೂಡ ಕೆಲವೊಂದು ಹೊಸದಾಗಿ ಹಣವನ್ನು ಹೂಡಿಕೆ ಮಾಡುವುದಕ್ಕೆ ಇದು ಸುಸಮಯ ಅಂಥೇಳಿ ನಾವು ಹೇಳ್ಬೋದು. ಯಾಕೆಂದರೆ ನೀವು ಗುರು ರಾಶಿಯಲ್ಲೇ ಇದ್ದಾನೆ, ಅವನು ಚಂದ್ರನ ಮನೆಗೆ ಗುರು ಬಂದಾಗ ಅಥವಾ ಚಂದ್ರ ಗುರುವಿನ ಒಂದು ಸಂಯೋಜನೆ ಇದ್ದಾಗ ಅದು ಗಜಕೇಸರಿ ಯೋಗ ಅಂಥೇಳಿ ಆಗುತ್ತೆ. ಚಂದ್ರನ ಜೊತೆಯಲ್ಲಿ ಗುರು ಇಲ್ಲ, ಆದರೂ ಚಂದ್ರನ ಮನೆಗೆ ಬಂದಿರೋದು ಇದು ಒಂದು ಸೂಕ್ಷ್ಮ ರೂಪದಲ್ಲಿ ಗಜಕೇಸರಿ ಯೋಗ ಅಂತಲೇ ನಾವು ಹೇಳ್ಬೋದು. ಆದ್ದರಿಂದ ಹೊಸದಾಗಿ ಹಣ ಹೂಡಿಕೆ ಮಾಡತಕ್ಕಂಥದ್ದು, ಅದರಲ್ಲೂ ಈ ಷೇರುಗಳನ್ನು ಕೊಂಡುಕೊಳ್ಳತಕ್ಕಂತಹದ್ರಿಂದ ನೀವು ಒಂದು ನಿರೀಕ್ಷಿತವಾದಂತಹ ಲಾಭ, ಏನೋ ಗಣನೀಯ ಮಟ್ಟದಲ್ಲಿ ಲಾಭ ಗಳಿಸ್ತೀರಾ ಅಂಥೇಳಿ ಅರ್ಥ ಅಲ್ಲ, ನೀವು ಅಂದುಕೊಂಡಂತೆ ಆಗ್ಬೋದು, ನಿಮ್ಮ ನಿರೀಕ್ಷೆ ಹುಸಿಯಾಗಲಿಕ್ಕಿಲ್ಲ. ಆದ್ದರಿಂದ ಯಾವುದೇ ಹೊಸದಾಗಿ ವ್ಯಾಪಾರ ವ್ಯವಹಾರದಲ್ಲಿ ಹಣವನ್ನು ತೊಡಗಿಸಕ್ಕಂಥವ್ರು, ಷೇರು ಖರೀದಿ ಮಾಡತಕ್ಕಂತಹ ವ್ಯವಹಾರ ಅಥವಾ ನಿವೇಶನ ಖರೀದಿ ಅಥವಾ ಕಟ್ಟಡಗಳನ್ನು ಮಾರಾಟ ಮಾಡಿ ಲಾಭ ಗಳಿಸ್ತಕ್ಕಂಥದ್ದು, ಹೀಗೆ ಇದೆಲ್ಲ ಉದಾಹರಣೆಗೆ ಹೇಳಿದೆ. ಅವರವರ ಕ್ಷೇತ್ರದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ನೀವು ಲಾಭ ಗಳಿಸತಕ್ಕಂತಹ ಸಾಧ್ಯತೆಗಳು ಹೆಚ್ಚು ಹೆಚ್ಚಿಗೆ ಇರುತ್ತೆ. ಯಾಕೆಂದರೆ ಅವರ ಜಾತಕದಲ್ಲೂ ಕೂಡ ಅವರಿಗೆ ಪೂರಕವಾದಂತಹ ದಶಾಭುಕ್ತಿ ಇಂತಹದ್ದೆಲ್ಲ ನಡೀತಾ ಇದ್ದರೆ ಈ ಸಮಯದಲ್ಲಿ ಅಂದರೆ ನವೆಂಬರ್ ತಿಂಗಳಲ್ಲಿ ಹೆಚ್ಚು ಲಾಭವನ್ನು, ಅಂದರೆ ನಿರೀಕ್ಷೆಗೂ ಮೀರಿ ಲಾಭವನ್ನು ಗಳಿಸ್ತಕ್ಕಂಥದ್ದು ಇರುತ್ತೆ. ಕೇವಲ ರಾಶಿಯನ್ನು ಒಂದೇ ನೋಡಿ ನಾವು ಹೇಳೋಕ್ಕೂ ಆಗೋದಿಲ್ಲ. ಅದರ ಜೊತೆ ಜಾತಕವನ್ನು ಕೂಡ ನಾವು ಪರಿಶೀಲನೆ ಮಾಡಿದಾಗ ನಿಖರವಾಗಿ ಹೀಗೆ ಆಗುತ್ತೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇದೆ. ಆ ವಿಚಾರದಲ್ಲಿ ಈ ಕರ್ಕಾಟಕ ರಾಶಿಗೆ ಉತ್ತಮವಾದಂತಹ ದಿನ ಇದೆ ಅಂತ ಹೇಳಿ ಹೇಳ್ಬೋದು. ಜೊತೆಯಲ್ಲಿ ಬುಧನೂ ಕೂಡ ಇರುವುದರಿಂದ ನಿಮ್ಮ ನಿರೀಕ್ಷೆಗಳೆಲ್ಲವೂ ಕೂಡ ಈ ತಿಂಗಳಲ್ಲಿ ಫಲಿಸ್ತಕ್ಕಂತಹ ವಿಶೇಷವಾದಂತಹ ಫಲವನ್ನು ಈ ಕರ್ಕಾಟಕ ರಾಶಿಯವರು ಹೊಂದುತ್ತೀರಾ. ಈ ವಿಷಯ ಗೌರಿಯನ್ನು ಆರಾಧಿಸ್ತಕ್ಕ ಕರ್ಕಾಟಕ ರಾಶಿ ಗೌರಿ ಅಂದರೆ ಪಾರ್ವತಿ ದೇವಿ, ದುರ್ಗಾದೇವಿಗೆ ಸಂಬಂಧಪಟ್ಟಂತಹ ದೇವಾಲಯ ಸಂದರ್ಶನ, ದುರ್ಗಾ ಸ್ತೋತ್ರವನ್ನು ಹೇಳತಕ್ಕಂಥದ್ದು, ಅರ್ಗಲ ಸ್ತೋತ್ರವನ್ನು ಪಠಣೆಯನ್ನು ಮಾಡುವುದರಿಂದ ಇನ್ನೂ ಹೆಚ್ಚಿನ ಸಕಾರಾತ್ಮಕವಾದಂತಹ ಫಲಿತಾಂಶವನ್ನು ನಿರೀಕ್ಷೆ ಮಾಡಬಹುದು. ನಿರಂತರವಾಗಿ ನಿಮ್ಮ ತಿಂಗಳ ತಿಂಗಳ ಭವಿಷ್ಯವನ್ನು ತಿಳಿದುಕೊಳ್ಳುವುದಕ್ಕೆ Vishwavani T V special YouTube ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಿದಾಗ ನಿಮ್ಮ ನಿಮ್ಮ ಒಂದು ತಿಂಗಳ ಭವಿಷ್ಯ ಅನ್ನತಕ್ಕಂಥದ್ದು ನಿಮಗೆ ಒಂದು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.